ಬಸವರಾಜ್ ಹೊರಟ್ಟಿಯವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದ್ರು. ಅಂದ್ರೆ ರಾಜೀನಾಮೆ ಕೊಡೋಕೆ ಬಂದ್ರು, ಬಟ್ ಇನ್ನೂ ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದನ್ನ ತಿಳಿಸಿದ್ರು.
ನನಗೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ಅವ್ರು ಇನ್ನೂ ಟೈಮ್ ಬೇಕಂತ ಹೇಳ್ಯಾರ. ನಾವು ಒತ್ತಾಯ ಮಾಡಂಗಿಲ್ಲ. ಅವ್ರು ಯಾವಾಗ ಕೊಡ್ತಾರೆ ರಾಜೀನಾಮೆ ತೊಗೊಳ್ತೀನಿ. ಈಗ ಸದ್ಯ ಅಂತೂ ಕೊಡಂಗಿಲ್ಲ ಅಂದ್ರೆ ಅವರು. ಅಷ್ಟೇ ನನ್ನ ಕೆಲಸ, ಉಳಿದ ಅವ್ರ ಕೆಲಸ. ನನಗೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ಅವ್ರು ಇನ್ನೂ ಟೈಮ್ ಬೇಕಂತ ಹೇಳ್ಯಾರ. ನಾವು ಒತ್ತಾಯ ಮಾಡಂಗಿಲ್ಲ. ಅವ್ರು ಯಾವಾಗ ಕೊಡ್ತಾರೆ ರಾಜೀನಾಮೆ ತೊಗೊಳ್ತೀನಿ. ಈಗ ಸದ್ಯ ಅಂತೂ ಕೊಡಂಗಿಲ್ಲ ಅಂದ್ರೆ ಅವರು. ಅಷ್ಟೇ ನನ್ನ ಕೆಲಸ, ಉಳಿದ ಅವ್ರ ಕೆಲಸ. ನನಗೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ಅವ್ರು ಇನ್ನೂ ಟೈಮ್ ಬೇಕಂತ ಹೇಳ್ಯಾರ. ನಾವು ಒತ್ತಾಯ ಮಾಡಂಗಿಲ್ಲ. ಅವ್ರು ಯಾವಾಗ ಕೊಡ್ತಾರೆ ರಾಜೀನಾಮೆ ತೊಗೊಳ್ತೀನಿ. ಈಗ ಸದ್ಯ ಅಂತೂ ಕೊಡಂಗಿಲ್ಲ ಅಂದ್ರೆ ಅವರು. ಅಷ್ಟೇ.
ಈ ಬಗ್ಗೆ ಮಾತನಾಡೋದಕ್ಕೆ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಅವರು ಕೇವಲ ಸಮಯ ತಗೊಂಡಿದ್ರ ಅಥವಾ ನಿಮಗೆ ರಾಜೀನಾಮೆ ಸಲ್ಲಿಕೆ ಮಾಡಿದ್ರ, ಏನಾಯ್ತು?
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು ನನಗೆ ಹನ್ನೊಂದು ಗಂಟೆಗೆ. ನಾವು ಅವ್ರಿಗೆ ಒಂದೂವರೆ ಮಟ್ಟ ಟೈಮ್ ಕೊಟ್ಟಿದ್ದೆ. ಬಂದರು, ಬಿಳಿ ಪೇಪರ್ದಾಗ ಬರ್ಕೊಂಬಂದಿದ್ರು. ಬಿಳಿ ಪೇಪರ್ ನಾವು ಮಾಡೋಕೆ ಬರೋದಿಲ್ಲ, ಲೆಟರ್ ಹೆಡ್ನಾಗ ಬರೆದು ಕೊಡ್ರಿ ಅಂದೆ. ಎಲ್ಲ ಬರೆಯಾಕತ್ತಿದ್ರು. ಬಟ್ ಅವ್ರ ಡಿಸ್ಟಿಕ್ ಯಾವುದೋ ಮಿನಿಸ್ಟ್ರ್ ಬಂದರು. ಅವ್ರೇನು ರಾಜಕೀಯ ಮಾತಾಡಿ ನಾ ಒಳಗೆ ಹೋಗಿ
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ ಒಂದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಂಟ್ರಿ ಚೇಂಬರ್ ಕೂತ್ಕೊಂಡೆ, ಕದ ಹಾಕ್ಕೊಂಡು. ಅವ್ರು ಮಾತಾಡಿದ ನಂತರ ಮತ್ತು ನನಗೆ ನಮ್ಮ ಸ್ಟಾಫ್ ಕರೆದ್ರು. ಬಂದೆ. ಇಲ್ಲ, ನಮಗೆ ಎಂಟು ಗಂಟೆ ಮಟ್ಟ ಟೈಮ್ ಕೇಳ್ತೀವಿ ಅಂದರು. ನೀವು ನನಗೆ ಕೊಟ್ಟೇ ಇಲ್ಲ, ಕೇಳಿ ಟೈಮ್ ಕೇಳೋ ಪ್ರಶ್ನೆ ಬರೋಂಗಿಲ್ಲ. ಅದೇನು ಹೇಳೋದು ಹೊರಗೆ ಮಾಧ್ಯಮದವ್ರ ಮುಂದೆ ಹೇಳಿ, ನಾನು ಇಲ್ಲಿ ಹೇಳ್ಬಾರ್ದು, ಕರ್ಕೊಂಬಂದೆ ಇಷ್ಟ.
ಈಗ ಅಲ್ಲಿ ನಿಮ್ಮ ಚೇಂಬರ್ನಲ್ಲಿ ಒಂದಷ್ಟು ರಾಜಕೀಯ ಚರ್ಚೆ ಆಯಿತು ಅನ್ನುವಂಥದ್ದು.
ಅವರು ನೋಡಿ ಅವ್ರು ಮಾತಾಡ್ತಿರ್ತಾರೆ, ನಾ ನನ್ನ ಎದುರಿಗೆ ಮಾತಾಡಲಿಲ್ಲ. ಅವ್ರವ್ರು ಮಾತಾಡೋ ನಾ ಏನು ಮಾಡೋಕ್ಕಾಗೋದು? ಬಂದಿರ್ತಾರೆ, ಬಂದಾಗ ಅದೇನು ರಾಜಕೀಯ ಅಂತಲ್ಲ, ಅವ್ರವ್ರೇನು ಮಾತಾಡಿ ನಾ ಅವ್ರಿಗೆ ಬ್ಯಾಡ ಅನ್ನಕ್ಕೆ ಬರೋದು. ನನ್ನ ಎದುರಿಗೆ ಮಾತಾಡಲಿಲ್ಲ, ಅವ್ರವ್ರ ಅಬ್ಸೆಂಟ್ ನನ್ನ ನನ್ನ ಅಬ್ಸೆಂಟ್ ಮಾತಾಡ್ಯಾರ, ಅವ್ರು ತಗೊಂಡಾರ. ರಾಜೀನಾಮೆ ಕೊಟ್ಟರೆ ನಾ ಅಕ್ಸೆಪ್ಟ್ ಮಾಡ್ತೀನಿ, ಕೊಡಲಿಲ್ಲ ಅಂದ್ರೆ ಏನು ಮಾಡೋದು? ಕೊಟ್ಟೇ ಇಲ್ಲ ನನ್ನ ಕೈ ಇಷ್ಟ.
ಸರ್, ಹೊರಗಡೆ ಚರ್ಚೆ ಆಗ್ತಾ ಇರುವಂಥ ವಿಚಾರ, ಎಲ್ಲೋ ಒಂದ್ ಕಡೆ ಸಭಾಪತಿ ಪೀಠವನ್ನ ಅವರು ತಮ್ಮ ಪಕ್ಷದ ಒಂದಷ್ಟು ಚಟುವಟಿಕೆಗೆ ಬಳಸ್ಕೊಂಡ್ರು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಿದೆ.
ಇಲ್ಲ, ಬಳಸ್ಕೊಂಡಲ್ಲ. ಒಂದು ನಿಮಿಷ ರೀ. ಏ ದೀಪ, ರಾಜೀನಾಮೆ ಕೊಟ್ರು ಅಂತ ತಿಳಿರಿ. ಕೊಟ್ಟರು ನಾವು ಕೇಳ್ತೇವೆ ಅವ್ರನ್ನ, ಒತ್ತಡಕ್ಕೆ ಕೊಟ್ಟಿರೋ ಯಾರ್ದಾರ ನಿಮ್ಗೆ ಥ್ರೆಟ್ ಆಯಿತು ಕೇಳ್ತೀವಿ ನಾವು. ಕೇಳುವಾಗ ಅವ್ರು ಏನಿಲ್ಲ, ನಾವು ಸ್ವಇಚ್ಛೆಯಿಂದ ಕೊಟ್ಟಿವಿ ಅಂದ್ರೆ ನಾವು ತೊಗೊಂಡ್ಬಿಡ್ತೀವಿ. ಇವತ್ತು ಇವ್ರು ಬಂದಿದ್ರು, ನಮ್ಮ ತೇಜಸ್ವಿಗೌಡ, ಇವ್ರು ನಿಮ್ಮ ಎದುರಿಗೆ ಹೇಳಿದರು ನಮ್ಗೆ ಹಂಗೆ ಮಾಡ್ಯಾರ ಹಿಂಗೆ ಮಾಡ್ತಾರೆ. ನಾ ಹೇಳಿದೆ ರಾಜಕೀಯ ನನ್ನ ಕೂಡ ಮಾತಾಡಬೇಡಿ, ಅದಕ್ಕೆ ಒಳಗೆ ಎದ್ದು ಹೋದೆ ನಾನು. ಅವ್ರು ನನ್ನ ಕಡೆ ಕೊಟ್ಟಿಲ್ಲ, ಮತ್ತು ಅವ್ರ ಕೈಯನ್ನು ಕಸ್ಕೊಳಕ್ಕೆ ಬರೋದಿಲ್ಲ. ಬರೆದಿಟ್ಟು ಅವ್ರನ್ನ ರೆಡಿ ಮಾಡಿ ಸಹಿ ಮಾಡಿ ಕೊಡೋಕೆ ಬಂದಿದ್ರು, ಎಲ್ಲವಂತ ಅವ್ರಿಗೆ ಕೊಡಲಿಲ್ಲ. ಕೊಡಲಿಲ್ಲ ನಾನು ಏನು ಮಾಡೋಕೆ ಬರೋದು? ಅವ್ರು ಯಾವಾಗ ಕೊಡ್ತಾರೋ ಅವ್ರು ತೊಗೊಳ್ತೀನಿ ನಾವು.
ಈಗ ಮತ್ತೆ ಸಮಯಾವಕಾಶ ಕೇಳಿದ್ರೆ ನೀವು ಕೊಡ್ತೀರಿ?
ಸಮಯ
ಇನ್ನು ನಜೀರ್ ಅನಿಲ್ ಕುಮಾರ್ ರಾಜೀನಾಮೆ ಕೊಟ್ಟಿಲ್ಲ. ಬೆಂಗಳೂರಿನಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದ್ದಾರೆ. ಅವರು ಕೊಡದೆ ನಾವು ಕಸಿಕೊಳ್ಳೋಕೆ ಬರಲ್ಲ, ರಾಜೀನಾಮೆ ಕೊಟ್ಟರೆ ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರು. ಏನ್ ಹೇಳಿದ್ರು ಹೊರಟ್ಟಿ, ಬನ್ನಿ ನೋಡೋಣ.
ಸರ್, ಅವರು ಕೇವಲ ಸಮಯ ತಗೊಂಡಿದ್ರ ಅಥವಾ ನಿಮಗೆ ರಾಜೀನಾಮೆ ಸಲ್ಲಿಕೆ ಮಾಡಿದ್ರ, ಏನಾಯ್ತು?
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು ನನಗೆ ಹನ್ನೊಂದು ಗಂಟೆಗೆ. ನಾವು ಅವ್ರಿಗೆ ಒಂದೂವರೆ ಮಟ್ಟ ಟೈಮ್ ಕೊಟ್ಟಿದ್ದೆ. ಬಂದರು, ಬಿಳೆ ಪೇಪರ್ದಾಗ ಬರ್ಕೊಂಬಂದಿದ್ರು. ಬಿಳೆ ಪೇಪರ್ ನಾವು ಮಾಡೋಕೆ ಬರೋದಿಲ್ಲ, ಲೆಟರ್ ಹೆಡ್ನಾಗ ಬರೆದು ಕೊಡ್ರಿ ಅಂದೆ. ಎಲ್ಲ ಬರ್ಯಾಕತ್ತಿದ್ರು. ಬಟ್ ಅವ್ರ ಡಿಸ್ಟಿಕ್ ಯಾವುದೋ ಮಿನಿಸ್ಟ್ರ್ ಬಂದರು. ಅವ್ರೇನು ರಾಜಕೀಯ ಮಾತಾಡಿ ನಾ ಒಳಗೆ ಹೋಗಿ ಎಂಟ್ರಿ ಚೇಂಬರ್ ಕೂತ್ಕೊಂಡೆ, ಕದ ಹಾಕ್ಕೊಂಡು. ಅವ್ರು ಮಾತಾಡಿದ ನಂತರ ಮತ್ತು ನನಗೆ ನಮ್ಮ ಸ್ಟಾಫ್ ಕರೆದ್ರು, ಬಂದೆ. ಇಲ್ಲ ನಮಗೆ ಎಂಟು ಗಂಟೆ ಮಟ್ಟ ಟೈಮ್ ಕೇಳ್ತೀವಿ ಅಂದರು. ನೀವು ನನಗೆ ಕೊಟ್ಟೇ ಇಲ್ಲ, ಕೇ ಟೈಮ್ ಕೇಳೋ ಪ್ರಶ್ನೆ ಬರೋಂಗಿಲ್ಲ, ಅದೇನು ಹೇಳೋದು ಹೊರಗೆ ಮಾಧ್ಯಮದವ್ರ ಮುಂದೆ ಹೇಳಿ ನಾನು ಇಲ್ಲಿ ಹೇಳ್ಬಾರ್ದು, ಕರ್ಕೊಂಬಂದು ಇಷ್ಟ. ಅವರು ನೋಡಿ ಅವ್ರು ಮಾತಾಡ್ತಿರ್ತಾರೆ, ನಾನು ನನ್ನ ಎದುರಿಗೆ ಮಾತಾಡಿಲ್ಲ, ಅವ್ರವ್ರು ಮಾತಾಡೋ ನಾ ಏನು ಮಾಡೋಕ್ಕಾಗೋದು. ಬಂದಿರ್ತಾರೆ, ಬಂದಾಗ ಅದೇನು ರಾಜಕೀಯ ಅಂತಲ್ಲ, ಅವ್ರವ್ರೇನು ಮಾತಾಡಿ ನಾವು ಅವ್ರಿಗೆ ಬ್ಯಾಡ ಅನ್ನೋಕೆ ಬರೋದು. ನನ್ನ ಎದುರಿಗೆ ಮಾತಾಡಲಿಲ್ಲ, ಅವ್ರವ್ರ ಅಬ್ಸೆಂಟ್ ನನ್ನ ನನ್ನ ಅಬ್ಸೆಂಟ್ ಮಾತಾಡ್ಯಾರ, ಅವ್ರು ತಗೊಂಡಾರ. ರಾಜೀನಾಮೆ ಕೊಟ್ಟರೆ ನಾ ಆಕ್ಸೆಪ್ಟ್ ಮಾಡ್ತೀನಿ, ಕೊಡಲಿಲ್ಲ ಅಂದ್ರೆ ಏನು ಮಾಡೋದು, ಕೊಟ್ಟೇ ಇಲ್ಲ ನನ್ನ ಕೈ. ರಾಜೀನಾಮೆ ಕೊಟ್ರು ಅಂತ ತಿಳಿರಿ, ಕೊಟ್ಟರೆ ನಾವು ಕೇಳ್ತೇವೆ ಅವ್ರನ್ನ, ಒತ್ತಡಕ್ಕೆ ಕೊಟ್ಟಿರೋ ಯಾರ್ದಾರ ನಿಮ್ಗೆ ಥ್ರೆಟ್ ಐತೋ ಕೇಳ್ತೀವಿ ನಾವು. ಕೇಳುವಾಗ ಅವ್ರು ಏನಿಲ್ಲ ನಾವು ಸ್ವಇಚ್ಛೆಯಿಂದ ಕೊಟ್ಟಿವಿ ಅಂದ್ರೆ ನಾವು ತೊಗೊಂಡ್ಬಿಡ್ತೀವಿ. ಇವತ್ತು ಇವ್ರು ಬಂದಿದ್ರು ನಮ್ಮ ತೇಜಸ್ವಿಗೌಡ, ಇವ್ರು ನಿಮ್ಮ ಎದುರಿಗೆ ಹೇಳಿದರು ನಮ್ಗೆ ಹಂಗೆ ಮಾಡ್ಯಾರ ಹಿಂಗೆ ಮಾಡ್ತಾರೆ. ನಾ ಹೇಳಿದೆ ರಾಜಕೀಯ ನನ್ನ ಕೂಡ ಮಾತಾಡಬೇಡಿ, ಅದಕ್ಕೆ ಒಳಗೆ ಎದ್ದು ಹೋದೆ ನಾನು. ಅವ್ರು ನನ್ನ ಕಡೆ ಕೊಟ್ಟಿಲ್ಲ, ಮತ್ತು ಅವ್ರ ಕೈಯನ್ನು ಕಸ್ಕೊಳಕ್ಕೆ ಬರೋದಿಲ್ಲ. ಬರೆದಿಟ್ಟು ಅವ್ರನ್ನ ರೆಡಿ ಮಾಡಿ ಸಹಿ ಮಾಡಿ ಕೊಡೋಕೆ ಬಂದಿದ್ರು, ಎಲ್ಲವಂತ ಅವ್ರಿಗೆ ಕೊಡಲಿಲ್ಲ. ಕೊಡಲಿಲ್ಲ ನಾನು ಏನು ಮಾಡೋಕೆ ಬರೋದು, ಅವ್ರು ಯಾವಾಗ ಕೊಡ್ತಾರೋ ಅವ್ರು ತೊಗೊಳ್ತೀನಿ. ಸಮಯಾವಕಾಶ ಕೇಳೋ ಪ್ರಶ್ನೆ ಬರೋಂಗಿಲ್ಲ ನನಗೆ. ಅವ್ರು ರಾಜೀನಾಮೆ ಕೊಡ್ತದ ಬಂದ್ರೆ ಅವ್ರು ರಾತ್ರಿ ರಾತ್ರಿ ಬಂದ್ರೆ ನಾವು ತೊಗೋಬೇಕಾಗತ್ತೆ ಇಷ್ಟ. ನಾ ಟೈಮ್ ಕೊಟ್ಟಿಲ್ಲ ಅವ್ರಿಗೆ. ಅವ್ರು ಎಂಟು ಗಂಟೆ ಮಟ್ಟ ನಾವು ವಿಚಾರ ಮಾಡ್ತೇನೆ, ನಿಮ್ಮ ಅರ್ಜಿ ಅಂತ ಹೇಳಿ. ನಾ ಯಾವುದೇ ಟೈಮ್ ನಿಗದಿ ಮಾಡಿಲ್ಲ. ಯಾವುದೇ ಒಬ್ಬ ಮೆಂಬರ್ ಬಂದ ನಾ ರಾಜೀನಾಮೆ ಕೊಡ್ತಂದ್ರೆ ಅವ್ರು ಕೊಟ್ಟ ಕೂಡಲೇ ನನ್ನ ಪ್ರಶ್ನೆ ಕೇಳ್ತೀವಿ. ಕೇಳಿಂದ ವಾಲಂಟ್ರಿ ಆಗಿ ಕೊಟ್ಟಿವಿ, ನಾವು ಸ್ವಇಚ್ಛೆ ಕೊಟ್ಟಿವಿ ಅಂದ್ರೆ ಅಕ್ಸೆಪ್ಟ್ ಮಾಡ್ತೀವಿ. ಇಲ್ಲ ಈ ಥರ ಮಾತಾಡಿ.